Thank you. ಸಾಂಪ್ರದಾಯಿಕ ವಾದ್ಯವನ್ನ ನುಡಿಸುವ ಮುಖಾಂತರ ಅಧಿಕೃತವಾಗಿ ಕಾರ್ಯಕ್ರಮ.
ಇವತ್ತು ಒಂದು ಅವಮಾನಕಾರಕವಾದಂಥ ಒಂದು ಕಾಯಕ ಅಂದುಕೊಂಡಿದ್ದಾರೆ. ಆದರೆ ಮಂಟೇಸ್ವಾಮಿ, ಮಹದೇಶ್ವರ, ಸಿದ್ದಪ್ಪಾಜಿ ಅವರ ಗುಡ್ಡರಾಗಿ ಭಿಕ್ಷೆಯನ್ನು ಮಾಡುವಂಥದ್ದು ಅದೊಂದು ಭಿಕ್ಷೆ ಎನ್ನುವಂಥದ್ದು ಅಲ್ಲಿ ಒಂದು ಕನಿಷ್ಠ ದರ್ಜೆಯ ಕಾಯಕ ಅಲ್ಲ, ಶ್ರೇಷ್ಠತೆಯನ್ನ ಎತ್ತಿ ಹಿಡಿಯುವಂಥ ಒಂದು ಕಾಯಕ. ಏಕೆಂದರೆ ಇನ್ನೊಬ್ಬರನ್ನು ನಾವು ತಲೆ ಬಗ್ಗಿಸಿ ಬೇಡಿದಾಗ, ಇನ್ನೊಬ್ಬರ ಬಳಿ ನಾವು ತಲೆ ಬಗ್ಗಿಸಿ ಬೇಡಿದಾಗ ನಾವು ಯಾವತ್ತೂ ಕೂಡ ಇತರ ಎದುರುಗಡೆ ತಲೆ ಎತ್ತಿ ನಾವು ಮಾತನಾಡೋದಿಲ್ಲ ಎನ್ನುವಂಥ ಒಂದು ಸದ್ಭಾವನೆ ಇರ್ತದೆ ನಮಗೆ. ಅದಕ್ಕೆ ದೇವರ ಹೆಸರಿನಲ್ಲಿ ನಾವು ಬಗ್ಗಿ ನಡೀತೇವೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಈ ಒಂದು ಭಿಕ್ಷೆಯನ್ನು ಮಾಡುವಂಥದ್ದು ಈ ಕಾಯಕ ಏನಿದೆ ಅದು ದೇವರ ಹೆಸರಿನಲ್ಲಿ ಅದೊಂದು ಪವಿತ್ರವಾದಂತಹ ಸಮಾಜದಲ್ಲಿ ಇನ್ನೊಬ್ಬರ ನಡುವೆ ನಾವು ತಗ್ಗಿ ಬಗ್ಗಿ ನಡೀತೇವೆ ಎನ್ನುವಂಥ ದೊಡ್ಡ ಒಂದು ಚಿಂತನೆಯನ್ನ ಒಳಗೊಂಡಂಥ ಒಂದು ಆ, ಕಾಯಕ. ಹಾಗಾಗಿ ಅದು ಜಾನಪದ ವಿಷಯವನ್ನು ಇಟ್ಟುಕೊಂಡಂಥ ಕಾರ್ಯಕ್ರಮಗಳು ನಿರಂತರವಾಗಿ ಸಾಗಬೇಕು. ನನ್ನ ಮೊನ್ನೆ ಬಂದು ಕೇಳಿಕೊಂಡ್ರು, ಕಾಲೇಜಲ್ಲಿ ಮಾಡ್ತೀವಿ ಸರ್ ಅಂತೇಳಿ. ಜನಪದ ಸಾಹಿತ್ಯದ ಕಾರ್ಯಕ್ರಮ ಆದ್ದರಿಂದ ಖಂಡಿತ ನೀವು ಮಾಡಿ ಅಂತೇಳಿ ನಾನು ಸೋಮಣ್ಣಗೂ ಕೂಡ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ಕೇಳಿದೆ. ಏನು ವಿಶೇಷ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಇದೊಂದಷ್ಟು ವಿಷಯಗಳು ಮುಟ್ಟಲಿ ಅಂತ ಹೇಳಿ, ಹಿತ್ತಲ ಗಿಡ ಮದ್ದಲ್ಲ ಅಂತಂದ ಹಾಗೆ ನಮ್ಮಲ್ಲಿ ನಮ್ಮ ಈ ಜಿಲ್ಲೆಯ ಸಾಂಸ್ಕೃತಿಕವಾದಂತಹ ನಾಯಕರುಗಳು, ಸಾಂಸ್ಕೃತಿಕವಾದಂತಹ ದೇವರುಗಳು ಮಹದೇಶ್ವರ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ಬಿಳಿಗಿರಿರಂಗಪ್ಪ ಎಲ್ಲ ಇದ್ದಾರೆ. ಅವರ ಬಗ್ಗೆ ವಿಶ್ವಮಾನ್ಯವಾದಂತಹ ಕಾವ್ಯಗಳ ರಚನೆಯಾಗಿದ್ದಾವೆ.